ನೀವಂತೂ ನೋಡಿದ್ದೀರಿ ಮೈಸೂರು ಮತ್ತು ಕೊಡಗು. ಈಗಾಗಲೇ ನಮ್ಮ ಮಾಸಿನ ಮಲ್ಲರಂತ ನಮ್ಮ ಸಾಹಸ ಸಿಂಹ ಅಂತಿರೋ ಯಾವ ಸಿಂಹ ಅಂತಿರೋ ನೋಡಿ, Pratap Simha ಅವರಿಗೆ ಟಿಕೆಟ್ ತಪ್ಪಿಸಿ ಅಲ್ಲಿ ಯದುವೀರ ಏನ್ರಿ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಟಿಕೆಟ್ ಕೊಟ್ಟಾಗಿದೆ. ಅವರು ಈಗಾಗಲೇ ತಮ್ಮ ಪ್ರಚಾರವನ್ನು ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಪ್ರತಿಯೊಂದು ಮನೆ ಮನೆಗೂ ಪ್ರತಿಯೊಂದು ಓಣಿ ಮನೆಗೂ ಹೋಗುವಂಥ ಒಂದು ದೊಡ್ಡ ಗುರಿ ಇಟ್ಟುಕೊಂಡು ನಾವು ಗೆದ್ದೇ ಗೆಲ್ತೀವಿ. ಯಾಕಂದ್ರೆ ಮೈಸೂರು ಮತ್ತು ಕೊಡಗಿನ ಏರಿಯಾದಲ್ಲೇ ಈ ಒಂದು ಮೈಸೂರು ಅರಸರ ಒಂದು ಕುಟುಂಬದ ಮೇಲೆ ಒಂದು ಹೆಮ್ಮೆ, ಪ್ರೀತಿ, ವಿಶ್ವಾಸ ಇರೋದ್ರಿಂದಾಗಿ ಆ ಒಂದು ಸೀಟ್ ನಿಶ್ಚಿತವಾಗಿ ಆರಿಸಿ ಬರ್ತದಂತ ಆ ಒಂದು ಕಾರಣಕ್ಕಾಗಿ ನಮ್ಮ ಬಿ ಜೆ ಪಿ ಇದ್ದಿದ್ದು ಯದುವೀರ್ ಅವರಿಗೆ ಟಿಕೆಟ್ ಕೊಟ್ಟಿದೆ. ಮತ್ತು ಆಲ್ರೆಡಿ ಯದುವೀರ್ ಅವರು ಈ ದಿಶೆಯಲ್ಲಿ ತಮ್ಮ ಒಂದು ಏನಪ್ಪ ಆ ಒಂದು ತೀವ್ರವಾದಂಥ ಪ್ರಚಾರವನ್ನು ಆರಂಭಿಸಿದ್ದಾರೆ. ಜೊತೆಗೆ ಇವತ್ತಿಗೆ ರಾಜ ಪರಿವಾರವು ಸಹಿತ ಇವತ್ತು ಮತ್ತೆ ರಾಜಕಾರಣಕ್ಕೆ ಮರಳಿ ಬಂದಂಗಾಗ್ಯದ. ಯಾಕಪ್ಪ ಅಂದ್ರೆ ರಾಜ ಪರಿವಾರ ಇರೋದು ರಾಜಕೀಯ ಮಾಡೋದಕ್ಕಂತೇಳಿ ಒಂದು ಸಾ ಒಂದು ಕಾಲಕ್ಕೆ ನಂಬಿದ್ದ ಅಂತ ವಿಷಯವಾಗಿತ್ತು. ಅದನ್ನು ಈಗ ಮತ್ತೆ ಮುಂದುವರಿಸುವಂಥ ಪ್ರಯತ್ನವನ್ನು ಇವರು ನಮ್ಮ ಯದುವೀರವರು ಅವರ ಪರಿವಾರದವರು ಮಾಡ್ಬೋದು ಮತ್ತು ಜನರು ಅದನ್ನು ಸ್ವೀಕರಿಸ್ತಾರೆ ಅನ್ನೋಂಗೆ ಒಂದು ನಂಬಿಕೆಯನ್ನು ಬಿ ಜೆ ಪಿ ಬಿತ್ತಾ ಇದೆ.